ಆನೆ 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 ಅಲ್ಲಿ ಕಾಣ್ತೈತಾ? ಅಲ್ಲಿ ಕಾಣ್ತೈತಾ? ಪರವಾಗಿಲ್ಲ ಗುರು, ಬಂದಿದ್ಕು ಆನೆ ಕಾಣಿಸ್ತು ನೋಡಿ, ಕಾಣ್ತಾ ಇದೆಯಾ ಮೊಬೈಲಲ್ಲಿ? ನೋಡಿ ಅಲ್ಲಿ ಆನೆ ಆನೆ ಮಾವುತ ಕರ್ಕೊಂಡು ಹೋಯ್ತಾವನೆ ಮನೆಗೆ, ನಿಧಾನಕ್ಕೆ ಹೋಯ್ತಾ ಆಯ್ತು ನೋಡಿ. ಹೆಂಗೆ ವ್ಯೂ ಚೆನ್ನಾಗಿ ಕಾಣ್ತಾ ಇದೆಯಾ? ಹೋಯ್ತು ಹೋಯ್ತು, ಮರೆ ಆಯಿತು. ಅಬ್ಬಾ, ಬಂದಿದ್ಕು ಸಾರ್ಥಕ ಆಯಿತು ಕಣಪ್ಪ. ಆನೆ ನೋಡ್ದೋ, ಜಿಂಕೆ ನೋಡ್ದೋ, ನವಿಲ್ ನೋಡ್ದೋ, ಏನ್ ಕಾಣಿಸುತ್ತೋ ಅದೆಲ್ಲ ನೋಡ್ದೋ. ಇಲ್ಲಂತೂ ಟೈಗರ್ಗಳಂತೂ ಕಾಣಲ್ಲ ಬಿಡಿ. ನೋಡ್ಕೊಂಡ್ರೆ ಈ ಕೋತಿಗಳು, ಜಿಂಕೆ, ನವಿಲು, ಈ ಆನೆ ಮ್ಯಾಕ್ಸಿಮಮ್ ಕಂಡ್ರೆ ಆನೆ ಕಾಣುತ್ತೆ. ನಿಮ್ಮ ಅದೃಷ್ಟ ಇದ್ರೆ ಇದು, ಇಲ್ಲ ಅಂದ್ರೆ ಅದು ಇಲ್ಲ. ಅರ್ಥ ಆಗ್ತಿದ್ಯಾ? ನಾವು ಅದೆಲ್ಲ ನೋಡ್ಬಿಟ್ಟು ಅದು ಟೈಮ್ ಕೊಟ್ಟು ಇಲ್ಲಿಗೆ ಬಂದಿದ್ದು, ಇಲ್ಲಿ ತನಕ ಬಂದಿದ್ದು ಬಹಳ ಖುಷಿ ಆಯಿತು. ಮನೇಲಿ ನೆನ್ಕೊಂಡು ಪರಿಸರನ, ಕಾಡನ್ನು ಎಂಜಾಯ್ ಮಾಡಿಕೊಂಡು, ಪ್ರಾಣಿಗಳನ್ನ ನೋಡಿಕೊಂಡು ಸೂಪರ್ ಆಗಿತ್ತು ಗುರು. Super super super. ನಿಮಗೆಲ್ಲ ಸಿಂಹ ಹುಲಿ ಕಾಣಬೇಕು ಅಂದರೆ ಸಫಾರಿ ತಗೊಂಡು ಸಫಾರಿಯಲ್ಲಿ ಹೋಗ್ಬೇಕಾಗತ್ತೆ. ಮಳೆ ಜೋರಾಗೋಯ್ತು ಗುರು ಇಲ್ಲಿ. ಗೋಪುರ ಬೇರೆ ಸೇಫ್ಟಿ ಮಾಡಿಲ್ಲ, ಅದಕ್ಕೆ ಗೋಪುರನ ಒಳಗಿಟ್ಕೊಳ್ಳೋಣ ಅಂತ ಎನ್ಸಿದೀನಿ. ಅಫಿಷಿಯಲಿ ಮುಗೀತು ಕಣಪ್ಪ, ನಮ್ಮ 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 ತಮಿಳ್ನಾಡಿನ ಸವಾಸ ಮುಗೀತು ಇವತ್ತಿಗೆ. ನಾವು ಅಫಿಷಿಯಲ್ ಆಗಿ ನಮ್ಮ ಕರ್ನಾಟಕಕ್ಕೆ ಎಂಟ್ರಿ ಆಗ್ತಾ ಇದ್ದೀವಿ. ಓ, ಇದಾವ್ದೋ ಮರ ಹೆಂಗ್ ಬಂದಿದೆ ರೋಡಲ್ಲಿ ಬಂದ್ಬಿಟ್ಟೈತೆ. ಕಾಡ್ಕೋಳಿ, ಕಾಡ್ಕೊಳ್ಳಿಲ್ಲ ನವಿಲು. ಲೇ, ಏನೇ ಮಾಡ್ತಿದ್ಯಾ ಇಲ್ಲಿ ನೀನು? ಹೆಣ್ಣದು, ಅದು ಹೆಣ್ಣು, ಇದು ಹೆಣ್ಣು, ಒಂದೊಂದು ಮರಿ, ಒಂದು ಅಮ್ಮ. <laughs> Bandipur tiger reserve, welcome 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 welcome. ಬಂಡೀಪುರಕ್ಕೆ welcome. ಇದು ಅಫಿಷಿಯಲ್ ಆಗಿ ನಾವು ಬಂಡೀಪುರ ಹೋಗ್ತಾ ಇದೀವಿ. ಬಂಡೀಪುರ್, ನಮ್ಮ ಬಂಡೀಪುರದಲ್ಲಿ ಆನೆ ತೋರಿಸ್ತಿಲ್ಲ ಅಂದ್ರೆ ನಮಗೆ ಬೇಜಾರಾಗಲ್ವ ಗುರು? ನಿಮಗೆ ಬೇಜಾರಾಗಲ್ವಾ? ತಮಿಳ್ನಾಡಲ್ಲಿ ತೋರಿಸಿ ಬಂಡೀಪುರದಲ್ಲಿ ತೋರಿಸಿಲ್ಲ ಅಂದ್ರೆ ಅಲ್ಲೇ ಬಂದ ನೋಡಿ, ಬಂದ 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 ನಮ್ಮ ಅರ್ಜುನ. ನಾನು ಯಾವ ಆನೆ ನೋಡಿದ್ರು ನನಗೆ ಅರ್ಜುನನ್ ಫೀಲೇ ಬರುತ್ತೆ ಗುರು. ಇಲ್ಲೆಲ್ಲ ನಿಲ್ಲಿಸ್ಬಾರ್ದು ಅಂತಿದೆ, ಆದ್ರೂ ನಿಲ್ಲಿಸ್ಬಿಟ್ಟು ತಗೊಳ್ಳೋ ಪ್ರಯತ್ನ ಮಾಡ್ತೀನಿ. ನೋಡಿ, ನಾನು ಇಲ್ಲಿ ನಿಂತಿದ್ದೀನಿ, ಆನೆ ಅಲ್ಲಿದೆ, ಮೇಯ್ತಾ ಆಯ್ತು ನೋಡಿ. ಕಾಡಾನೆ ಇದು, ಯಾರು ಸಾಕಿರೋದಂತಲ್ಲ, ಯಾರು ಪಳಗಿಸಿಲ್ಲ, ಕಾಡಾನೆ ಮೇಯಕ್ಕೆ ಅಂತ ರೋಡ್ ಸೈಡಿಗೆ ಬಂದು ನಿಂತೈತು ಗುರು. ಎಷ್ಟು ಚೆನ್ನಾಗೈತೆ ನೋಡಿ. ಆಹಾ, ಇನ್ನೊಂದ್ಸತಿ ಕ್ಲೀನಾಗಿ ತೋರಿಸ್ತೀನಿ ನೋಡ್ಕೊಬಿಡಿ. ಅಲ್ಲಿ ಹೋಯ್ತಾ ಕಾಡಾನೆ ಕಾಣ್ತೈತಾ? ಮೇಯಕ್ಕೆ ಅಂತ ರೋಡ್ ಸೈಡಿಗೆ ಬಂದೈತೆ ಗುರು. ಫೈನಲಿ ಒಳಗೆ ಹೋಗ್ತಾ ಐತೆ ಆನೆ ಆನೆ ಆನೆ. ಆನೆದು ವೀಡಿಯೋ ಮಾಡಿದ್ಮೇಲೆ ನಿಲ್ಲಿಸಿದ್ದೀನಿ. ಹೆಂಗೆ ಮೇಯ್ತಾ ಐತೆ ಶಿಷ್ಯ, ಹುಲ್ ಮೇಯ್ತಾವನೆ ಮೇಲೋ. ಅರ್ಜುನ ಬತ್ತೀನಿ ಕಣಮ್ಮ, ಬಾಯ್ ಬಾಯ್. ಚಿಕ್ಕಾನೆ ಇದು. <laughs> ನಿಮಗೆ ತೋರಿಸ್ಬೇಕು ಅಂತಾನೆ ಎರಡು ಸತಿ ಹಿಂಗೆ ಹಿಂಗೆ ಮುಂದೆ ಹೋಗಿ ವಿಡಿಯೋ ಮಾಡಿ ತೋರಿಸಿದ್ದೀನಿ ಗುರು. ರಿಸ್ಕ್ ತಗೊಂಡು ತೋರಿಸಿದ್ದೀನಿ. ನನಗೆ ರಸ್ಕು ಸಿಗಬೇಕು. ಅಲ್ಲಿವರೆಗೂ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ನನ್ನ ತಮ್ಮ ಎದ್ರಕೊಂಡು ಓಡೇ ಬಿಟ್ಟ, <laughs> ವಿಡಿಯೋ ಮಾಡ್ತಿದ್ದಾನೆ, ಎದ್ರಕೊಂಡು ಹೋಗೇ ಬಿಟ್ಟ ದೇವರು.
ಭಾಳ ಜೀವದ ಮೇಲೆ ಭಾಳ ಆಸೆ ಇಟ್ಕೊಂಡವನ ಅವನು.
A few moments later.
ಇಲ್ಲಿ ಆನೆ ಏನೇ ಇರಬೇಕು, ಅದಕ್ಕೆ ಹುಷಾರಾಗಿ ಹೋಗಿ ಅಂತವ್ರೆ. ಏನೈತೆ ದೇವರಣೆ ಗೊತ್ತಿಲ್ಲ, ನಾನು ನೋಡುವ. ಯಾಕೋ ಆ ಯಾಕೆ ಬಿದ್ದ? ಯಾಕೆ ನನಗೆ ಹೇಳಿದೆ ನನ್ನ ಹತ್ರ ಬರ್ಬೇಕು ತಾನೆ? ಹಾ.
ನಾನು ಕಾರ್ನ ಒಂದೇ ಸಲ ಬಂದ್ಬಿಡ್ತು.
Flashback.
ಓ, ಇಲ್ಲೇ ನಿಂತಿದೆ ಗುರು ಆನೆ. ಯಪ್ಪ, ಓ ನೋಡ್ದ ಕತೆಯ ಎಲ್ಲಿ ಬಂದಿದೆ ಅಂತ. ಹಾಂ, ಓ ಕತೆಯ ಏನು ಮಾಡೋದು ಈಗ ಗುರು? ಭಯ ಆಯ್ತಾಯ್ತು ಗುರು, ಹೋಗೇ ಬಿಟ್ನಲ್ಲ ಗುರು ಶಿಷ್ಯ ಆನೆ. ನಾನು ಹೋಗ್ಲಾ ಹೋಗ್ಲಾ ಗುರು? ಅಯ್ಯೋ ಅಯ್ಯಪ್ಪ, ಭಯ ಆಗ್ತಾಯ್ತು ಗುರು. ನಾನು ಫಸ್ಟು ತಿರುಗಿಸ್ಕೊಂಡಿರ್ತೀನಿ, ಯಾವತ್ತಕ್ಕೂ ಯಾವತ್ತಕ್ಕೂ ತಿರುಗಿಸ್ಕೊಂಡಿರ್ತೀನಿ ಕಣಪ್ಪ. ಭಯ ಆಯ್ತಾ ಇದೆ. ಮುಂದೆ ಏನೋ ಧೈರ್ಯದ ಮೇಲೆ ಹೋದೆ, ಯಾವುದೋ ಧೈರ್ಯದ ಮೇಲೆ ಹೋದೆ, ಹೋಗೇ ಬಿಟ್ನ ಅಣ್ಣ. ಹೋಗದ? ಅಯ್ಯಪ್ಪ, high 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 ಶ ಶ ಹೈ ಹೈ ಜ. ಯಪ್ಪ, ಏನು ಮಾಡೋದು ಇವಾಗ? ಹೈ ಯಾ ಯಾ ಜ ಶ್ ಶ ಯ ಹೈ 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 ಹೋಗ್.
ಅಲ್ಲಿ ನೋಡು, ಅಲ್ಲಿ ನೋಡು.
ಅವ್ನು ತಪ್ಪೋದು ತಗೊಳ್ಬೇಕಾಯ್ತು ರಿಟರ್ನ್ ಅವನು.
ಗಾಡಿ ಒಳಗಿಳಿಸ್ಬಿಟ್ಟ ಬಂದ್ಬಿಟ್ಟು ಭಯ ಅದಕ್ಕೆ ಮರೀತಲ್ಲ. ಅಯ್ಯೋ ಮೂವ್ ಆಗಂಗೆ. ಬೈಕ್ ಬೀಳ್ಸ್ಬಿಟ್ಟು ತುಳಿದು ಬಿಟ್ರೆ ಕಷ್ಟ ಅಲ್ಲ ಬೈಕು. ಓ ಮೈ ಗಾಡ್. ಅಯ್ಯಪ್ಪ ಹೋದ ಅವನ್ಗೆ. ಏನ್ ಧೈರ್ಯ ಅವನ್ಗೆ ಯಪ್ಪ. ಗ್ರೇಟ್ ಎಸ್ಕೇಪ್ ಅವನು.
ಅಪ್ಪ ಹೊಯ್. ಯಪ್ಪ ಶಟ್. ಓ
ನಡಿ ನಡಿ ಮುಂದೆ ನಡಿ, ತೊಳ್ಕೊಂಡು ನಡಿ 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 ನಡಿ. ಹಾಂ, ಹೇಳಿದ ಮತ್ತೆ ಎಲ್ಲಿ ಕೇಳ್ತೀಯ? ನಾನು ನಿಲ್ಸೋ ಜಾಗದಲ್ಲಿ ನಿಂದದಲ್ವಾ? ತೊಳ್ಕೊಂಬಾರ, ತಳ್ಳು ತಳ್ಳು ಅಂದೆ. ಮುಂದಕ್ಕೆ ನಡಿ, ನಡಿಯ ಮುಂದಕ್ಕೆ. ಲೇ ಇಲ್ಲ ನಡಿ. ಓ, ನನ್ನ ತಮ್ಮನ ಅಟ್ಯಾಕ್ ಮಾಡ್ಬಿಡೈತ್ ಗುರು ಆನೆ. ಹೇಳದ್ ಮತ್ತೆ ಕೇಳಲ್ಲ, ಮುಂದಕ್ಕೆ ಹೋಗ್ಬೇಡ ಹಂಗೆ ಹಿಂಗೆ ಅಂತ ಎಲ್ಲ ಎಷ್ಟು ಹೇಳಿದ್ರು ಕೇಳಲ್ಲ. ಏನು ಮಾಡಕ್ಕೆ ಹೋಗಿದೆ? ಅಲ್ಲಾಕೆ ನಿಲ್ಸಕ್ಕೆ ಹೋಗಿದೆ ನೀನು? ಹಾಂ, ನಡಿ ನಡಿ, ಬಿಡು ಬಿಡು, ಸಮಾಧಾನವಾಗಿರು ಸಮಾಧಾನವಾಗಿರು.
ಕಾರ್ ಪಕ್ಕ ನಿಂತಿದೆ.
ಈಗ ಹೇಳಿದ ಮಾತೆ ಕೇಳಲ್ಲ, ಎಲ್ಲರೂ ಹಿಂಗೆ ಮಾಡಿ ನೀನು.
ಅದು ಅಲ್ಲಿ ನಿಂತಿತ್ತು.
ನಿಲ್ಸು. ಕೋತಿ ನನ್ನ ಮಗ ಅಂದ್ರೆ ಕೋತಿ. ಏನಾಯ್ತು ಹೇಳಿ ಕರೆಕ್ಟಾಗಿ.
ಇಲ್ಲಿ ನಿಂತಿದ್ದ, ಕಾರಲ್ಲಿ ನಿಂತಿತ್ತ.
ಹಾಂ,
ಆನೆ ಬರ್ತಿದ್ದ, ಕಾರ್ನ ಹೊಂಟೋಗ್ಬಿಟ್ಟ.
ಹಾಂ,
ನನಗೆ ತಿರ್ಗ್ಸಕ್ಕಾಗ್ಲಿಲ್ಲ.
ನೀನ ಕಾರ್?
ಸ್ಟ್ಯಾಂಡ್.
ಅಯ್ಯೋ, ಗಾಡಿ ಏನಾಯ್ತಮ್ಮ? ಗಾಡಿ ಯಾಕೆ ಬೀಳಿಸ್ದೆ?
ಗಾಡಿ ತಿರ್ಗ್ಸಕ್ ಹೋದೆ, ಸ್ಟಾಪ್ ಮಾಡೋಣ.
ಅದಕ್ಕೆ ಹೇಳೋದು ಹುಚ್ಚಾಟ ಆಡಬಾರ್ದು ಅಂತ. ಎಂತ ಕೇಳಿ ಹೇಳೋದು? ನಾನು ನಿಂತಿದ್ದ ಜಾಗದಲ್ಲಿ ನಿಲ್ಬೇಕು, ಎಳ ಮಕ್ಳು ಆಟ ಆಡಬಾರ್ದು. ಅರ್ಥ ಆಯ್ತಾ? ಹಾಂ, ಓಕೆ ಓಕೆ. ಏನಾಯ್ತೈತೆ?
ಸುಸ್ತಾಗೋಯ್ತು ಅಷ್ಟೇ, ಇನ್ನೇನಿಲ್ಲ.
ಬಿಚ್ಚು ಹೆಲ್ಮೆಟು.
ಹೋಗ್ಬಿಡು ನಡಿಯೋಣ.
ಏನಾಗಲ್ಲ ಬಿಚ್ಚಲೇ, ಬಿಚ್ಕೊಂಡು ರೆಸ್ಟ್ ತಗೋ. ನನ್ನಿಂದ ಇರಕ್ಕೇನು ನಿನಗೆ?
ಸೊ
ಅಲ್ಲಿ ಆನೆ ಹತ್ರ ಅಷ್ಟೊಂದು ಹತ್ರ ಹೋಗ್ಬಾರ್ದು, ಎಳ ಮಕ್ಳ ಆಟ ಆಡಬಾರ್ದು.
ಅಲ್ಲಿ ನಿಂತಿತ್ತಲ್ಲ ಅದ್ರ ಬರೋದು
ಅಲ್ಲಿ ಏನು ಮಾಡ್ತೈತಿ ಈಗ?
ಸದ್ಯಕ್ಕೆ ಓಡಿಸ್ತೆ.
ಬಿಡುವಲ್ಲ, ಆಮೇಲೆ ಮಾಡ್ಕೊಳ್ಳೋಣ ಎಲ್ಲನೂ. ಏನಾಯ್ತು ಅಂದರೆ ಯಾವುದೋ ಕಾರನ್ನ ನಿಲ್ಸವನೆ, ಹುಚ್ಚಾಟ ಆಡೋನೆ, ಫೋಟೋ ತಗೊಳಕ್ಕೆ ಹೋಗೋನೆ, ಇವನು ಹಿಂದೆ ನಿಂತ್ಕೊಂಡು ಫೋಟೋ ಹಿಡಿಯೋಕೆ ಹೋಗೋನೆ. ಆನೆ ಒಂಚೂರು ಚಮಕ್ ಕೊಟ್ಟೈತೆ, ತಿರುಗ್ಸೋನೆ, ಆಗಿಲ್ಲ.
ತುಣಿತದ ಆನೆ ಕಾರ್ ಇದೆಲ್ಲ ಆನೆನೇ ಮಾಡಿದ್ದು.
ತುಣಿತಾ? ಆಹಾ,
ಹ್ಞೂ ಬಂದ್ಬಿಡ್ತು ಒಂದೇ ಸಲ ಗಾಡಿ ಬಿಟ್ಟೆ ನಾನು. ಸೀನ್ ಆಯಿತು.
ಓಹೋ, ಇದು ಆನೆ ತುಣಿದಿರೋದ ಇದು?
ಆನೆ ತುಳ್ದಿರೋದು ನಾನು ಓಡಿಸ್ದೆ, ನಾನು ಓಡಿಸ್ದೆ,
ಹಾಂ, ಏನಾಯ್ತು ನಿನಗೆ? ನಿನ್ನ ಪುಣ್ಯಕ್ಕೆ ಏನೂ ಆಗಿಲ್ವಲ್ಲ ಹೇಳು.
ಏನಾಗಿಲ್ಲ.
ಹಾಂ, ನನ್ನ ಹಿಂದೆ ಇರೋಕೆ ಏನು ನಿನಗೆ?
ಇರು ಇರು ನಾನು ನೋಡಿದ್ರೆ ಭಯ ಆಯ್ತೈತೆ.
ಏನಕ್ಕೆ ಹಂಗೆ ಆಡ್ತೀಯಾ? ಅದು ಅದಕ್ಕೆ ಗಾಬರಿ ಆಗಿರೋದು. ನೀವು ಹುಚ್ಚಾಟ ಆಡೋ ರೀತಿ ಕಾಡು ಪ್ರಾಣಿಗಳಿಗೆ ಹಂಗೆ ಮಾಡಬಾರ್ದು.
ಇಲ್ಲ ಅಲ್ಲಿ ನಿಂತಿದೆ ನಾನು.
ನಡಿ ನಡಿ, ನನ್ನ ಹಿಂದೆ ಬಾ, ತಲೆ ಕೆಡ್ಸ್ಕೋಬೇಡ.
ಏನಪ್ಪ ಹಿಂಗಾಗೋಯ್ತಲ್ಲ ಕತೆ.
ಹಿಂಗಾಗೋಯ್ತಲ್ಲ ಅಲ್ಲ, ನಾನು ಅಲ್ಲಿ ಹೇಳ್ಬಿಟ್ಟು ಬಂದೀನಿ, ನೀನು ಹಂಗೆ ಮಾಡಕ್ಕೆ ಬಂದಿದ್ದೀರ ಹೇಳು. ನಾನು ವೀಡಿಯೋದಲ್ಲಿ ಹೇಳಿದ್ದೀನಿ, ನೀನು ಹಂಗೆ ಮಾಡ್ಕೊಂಡ್ ಬಂದಿದ್ಯಾ? ಜಸ್ಟು ಮಿಸ್ ಇವತ್ತು ಅವನು. ಅಲ್ಲಿ ಈಗ ಬೈಕ್ ಡ್ಯೂಕ್ ಮಾಡಿರೋದೆಲ್ಲ ನೋಡಿದಾರಲ್ಲ, ಅದೆಲ್ಲ ಮಾಡಿರೋದು ಆನೆನೇ. ಕಾರ್ನರ್ ರೇಕ್ಸ್ ಅವ್ರೆ, ಇವನು ಎದುರ್ಕೊಂಡವನೆ, ಇದೇ ಆನೆ ಅಂತೆ ಹಂಗೆ ಮಾಡಿರೋದು. ಇಲ್ಲಿ ನೋಡಿ, ನಾವೆಲ್ಲ ಆನೆಗಳು ಹಿಂಡೆ ಐತೆ ಇಲ್ಲಿ. ಅಯ್ಯೋ ದೇವ್ರೆ, ಅವ್ನ ಪುಣ್ಯ ಚೆನ್ನಾಗೈತೆ ಇವತ್ತು. ಯಪ್ಪ, ನಾನು ಏನಕ್ಕೆ ಹೆಂಗೆ ಬರ್ತಾವನೆ, ಏನಕ್ಕೆ ಹೆಂಗೆ ಬರ್ತಾವನೆ, ಜನ ಏನಕ್ಕೆ ನಿಂತಾರೆ, ಏನೋ ಆಗಿರ್ಬೇಕು ಅಂತ ನೋಡ್ಕೊಂಡ್ರೆ ಇವಂದೇ ಆಟ. ಆನೆ ತುಣಿತಂತ ಮಾರಾಯ. ದೇವ್ರೇ, ಸದ್ಯಕ್ಕೆ ಏನೂ ಆಗ್ಲಿಲ್ವಲ್ಲ ಈ ಟ್ರಿಪ್ಪಲ್ಲಿ ಅಂತ ಅನ್ಕೊಂಡೆ ಬಂದೆ. ಮಾಡ್ಕೊಂಡವನಲ್ಲ ಶಿಷ್ಯ, ಸದ್ಯ ಪುಣ್ಯ ಏನಾಗಿಲ್ಲ ದೇವ್ರ ದಯದಿಂದ. ಏನಾದ್ರು ಆಗಿದ್ರೆ ಅಪ್ಪ ಅಬ್ಬ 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 ಅಬ್ಬ, ಅದು ನೆನ್ಕೊಳ್ಳೋಕೆ ಕಷ್ಟ ಗುರು.
ಅಣ್ಣ
ಇದು ಇಲ್ಲಿ ಕೂಲೆಂಟ್ ಲೀಕೇಜ್ ಆಗ್ಬಿಟ್ಟೆ ಪೂರ್ತಿ. ಬಾ ಮುಂದಕ್ಕೆ ಬಾ, ಮುಂದಕ್ಕೆ ಬಾರೋ.
ಹಾಂ
ಆನೆನೇ ತುಣಿತು ಅನ್ನು ಗಾಡಿನ.
ಹ್ಞೂ ಇದು ಸೊಂಡ್ಲಲ್ಲಿ ತುಣಿತಾ ಇತ್ತು, ನಾನು ಓಡಿಸ್ದೆ.
ನಡಿ.
ಲೀಕ್ ಆಗೈತಲ್ಲ, ಬಿದ್ದೈತಲ್ಲ ಗಾಡಿ ಬಿದ್ದೈತಲ್ಲ ಅದಕ್ಕೆ.
ಹಾಂ, ಕೂಲೆಂಟ್ ಲೀಕ್ ಆಗಿರೋದು, ಕೂಲೆಂಟು. ಯಾವತ್ತು ಹುಚ್ಚಾಟ ಕೇಳ್ಕೊ, ನಾನು ಎಲ್ಲಿ ನಿಲ್ಲಿಸ್ತೀನಿ ಅಲ್ಲೇ ನಿಲ್ಲಿಸ್ಬೇಕು. ಆನೆಕಲ್ ಚರ್ಪಿಸ್ಕೊಂಡ್ ಬಂದವನೇ. ಮುಂದಿನ ವರ್ಷಕ್ಕೆ ಎಡೆ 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 ಇಡ್ಬೇಕಾಯ್ತಲ್ಲ ನಿಂಗೆ. ಕತೆ ಹುಡುಗ ಫುಲ್ ಸುಸ್ತಾಗಿ ಹೋಗೋನೆ. ಏ ಅಣ್ಣ ಸತ್ತಾಯ್ತೀನಿ ನಾನು ಅಂತ ಬಂತ ತೊಳ್ಕೊಂಡ್ ಬತ್ತಾ ಕೂತ ನೀ ಏನಕ್ಕೆ ಅಂತಂದ್ರೆ ಆನೆಕಲ್ ತುಣಿಸ್ಕೊಂಡ್ ಬಂದ. ಅದೆಲ್ಲ ಆನೆನೇ ಮಾಡಿರೋದಂತೆ. ನಾನೆಲ್ಲ ಬಿದ್ದು ಬಂದವನೇ ಅಂದ್ರೆ ಆನೆ ಸರಿಯಾಗಿ ಮಟಕಿಸ್ಕೊಂಡು ಕಳ್ಸೈತೆ ಸಿಂಪಲ್ ಆಗಿ. ಏನು ಆನೆಗಳು ಕಾಣ್ತಾವೆ ಇವತ್ತು? ಆನೆಗಳ ಮೇಲೆ ಆನೆಗಳು, ಆನೆಗಳ ಮೇಲೆ ಆನೆಗಳು, ಆನೆಗಳು ಕಾಣಿಸಿದ ಜಾಗದೆಲ್ಲ ಜನ ಹಿಂಗೆ ನಿಂತ್ಕೊಬಿಟ್ರೆ ಏನಾರು ಎಮರ್ಜೆನ್ಸಿಗೆ ರೊಚ್ಕೆತ್ ಬಂದ್ರೆ ನೋಡಿ ಅಲ್ಲಿ ಆನೆಗಳು ಮೇಯ್ತಾವೆ. ನನ್ನ ತಮ್ಮ ಹಣ ನಿಲ್ಸ್ಬಿಡ ನಡಿಯೋಣ ಅಂತವನೇ. ಆನೆಕಲ್ ಚರ್ಪಿಸ್ಕೊಂಡವನಲ್ಲ ಅದಕ್ಕೆ ನಡಿ ಬಾರ ಮುಂದೆ. ಅವನ ಅದಕ್ಕೆ ಮುಂದೆ ಬಿಡ್ಕೊಂಡು ಮುಂದೆ ಬಿಡ್ಕೊಂಡು ಹೋಯ್ತಾ ಇದ್ದೀನಿ. ಸಿಸಿ ಇನ್ನೇನಾರು ಮಾಡ್ಕೊಂಬಿಡೋಣ ಅಂತ. ನಡಿ ನಡಿ ನಡಿ. ಏಯ್ ಇಲ್ಲ ಬಾ. ಎಲ್ಲ ನಿಲ್ಸಿ ಕೇಳೋರೆ, ಎಲ್ಲ ನಿಲ್ಸಿ ಕೇಳೋರೆ.
ತಗೊಂಡೋಗಿ ಪಾಪ ಎಷ್ಟು ಸಾಹಸ ಮಾಡಿದ್ವಿ. ಇವ್ರು ಆ ಕಡೆ ತಿರ್ಕೊಂಬಿಟ್ರು, ಅವಾಗ ಆನೆ ಬಂದ್ಬಿಡ್ತು.
ಹಾಂ
ಇಲ್ಲಿ ಎರಡು ಕಾರ್ ಪಕ್ಕ ಪಕ್ಕ ನಿಂತಿದ್ರು, ಅವ್ರು ಪಾಸ್ ಆಗ್ಬಿಟ್ರು.
ಇವ್ರಿಗೆ ಗಾಡಿ ಸ್ಕಿಡ್ ಆಗೋಯ್ತು, ಆಮೇಲೆ ಗಾಡಿ ಸ್ಕಿಡ್ ಆಗೋಯ್ತು ಇವ್ರಿಗೆ, ಏನು ಮಾಡೋಕ್ಕಾಗಲ್ಲ.
ಹಾಂ
ಭಯ ಬೇರೆ ಆಗ್ಬಿಡ್ತು, ಹೋಗೋದೇ ಬೇಡ ಅಂತ.
ಹಾಂ ಕೊಡಿ ಮೇಡಮ್. ಹಾಂ ಹಾಂ ಮಾತಾಡ್ಸಿ ಮಾತಾಡ್ಸಿ ಮಾತಾಡ್ಸಿ. ಹಾಂ, ಜೊತೆಗೆ ಬಂದಿದ್ದು ನಾನು. ನನ್ನ ಹಿಂದೆನೇ ಬಿಡ್ಕೋತಿದ್ದೆ ಜಾಸ್ತಿ. ನಾನಲ್ಲಿ ಸ್ವಲ್ಪ ಲೇಟ್ ಆಯಿತು, ನಾನು ಮುಂದೆ ಹೋಗ್ಬಿಟ್ಟಿದ್ದ.
ಓ, ನೀನ್ ಮುಂದೆ ಬಂದ್ಬಿಟ್ಟಿದ್ದೆ.
ನಾನು ಮುಂದೆ ಬಂದ್ಬಿಟ್ಟಿದ್ದ ಅವನು.
ಕಣ್ಣಲ್ಲಿ ನೋಡಿದಾರ
ಇವರೆಲ್ಲ ಬಸ್ಸಲ್ಲಿ ಇದ್ದವರು ವಿಡಿಯೋ ತಗೊಬಿಟ್ಟವ್ರೆ. ಆಂಟಿ ಹತ್ರ ವಿಡಿಯೋ ಇದೆ ಅಂತ ಕಳಿಸಿ ಅಂತ ಹೇಳಿದ್ದೀನಿ.
ಅಂತ ಬಂದ್ಬಿಟ್ಟ.
ಹಾಂ
ಅಲ್ಲಿ ನೋಡಿದ್ರೆ ಅದು ಇದು ಮುಂದೆ ಬಂದು ಕ್ರಾಸ್ ಮಾಡಕ್ ಟ್ರೈ ಮಾಡ್ತು.
ಹಾಂ ಹಾಂ.
ಆ ಟೈಮಿಗೆ ಸರಿಯಾಗಿ ಯಾವಾಗ ಇವನ್ ನೋಡದ್ನ ಹಿಡಿದಾಕಿ
ಅಯ್ಯೋ,
ಓ ಬಿಟ್ಟು ಓಡ್ದ.
ಎಲ್ಲ ವಿಡಿಯೋ ತಗೋತಾರೆ, ಫೋಟೋ ತಗೋತಾರೆ.
ಮತ್ತೆ ಭೇಟಿಯಾಗೋಣ.